ಮತ್ತೆ ಆ ಎಲ್ಲ ವಿಚಾರಗಳನ್ನ ಹೇಳಲಿಕ್ಕೆ ಹೋಗುತ್ತೇನೆ. ಹಿಂದಿನ ವರದಿ ಏನಿತ್ತು, ಕಾಂತರಾಜ್ ವರದಿ, ಒಂದು 10 ವರ್ಷದ ಹಳೆಯ ವರದಿ ಮತ್ತು ಆ ಕಾಲಘಟ್ಟದಲ್ಲಿ ಸಾಕಷ್ಟು ಅರಿವನ್ನು ಮೂಡಿಸದೆ, ಅವೇರ್ನೆಸ್ ಇಲ್ಲದೆ ಆ ಒಂದು ವರದಿ ಆದದ್ರಿಂದ, ಆ ಸಮೀಕ್ಷೆ ಆದದ್ರಿಂದ
ಇದು ಮೈಕ್ ಬೇಡ, ಅಲ್ಲಿ ಹಾಗೆ ಮಾಡ್ತಾರೆ.
ಎಲ್ಲರ ಕೂಗು ಒಂದು ಇತ್ತು, 30-40% ಸಮೀಕ್ಷೆಯೇ
ಮೈಕ್ ಬೇಕಾ? ಮಾತಾಡಿ ಸರ್, ಸ್ವಲ್ಪ ದೂರ ಇಡಿ.
ಮತ್ತು ಸಮೀಕ್ಷೆಯೇ ಆಗಿಲ್ಲ, ಒಂದು 30-40% ಸಮೀಕ್ಷೆಯೇ ಆಗಿಲ್ಲ ಎಂಬ ಕೂಗು ಇತ್ತು. ಇದನ್ನ 3-4 ವರ್ಷಗಳ ಕಾಲ ಸಾಕಷ್ಟು ಸೂಕ್ಷ್ಮವಾಗಿ ಪ್ರಜ್ಞಾಪೂರ್ವಕವಾಗಿ ಪರಿಶೀಲಿಸಲಾಗಿ ಒಂದು ವಿವೇಕಯುತವಾಗಿರ್ತಕ್ಕಂಥ ನಿರ್ಧಾರಕ್ಕೆ ನಮ್ಮ ಘನ ಸರ್ಕಾರ ಬಂದು ಜನರ ಭಾವನೆಗಳಿಗೋಸ್ಕರನೇ ಸರ್ಕಾರ ಇರ್ತಕ್ಕಂಥದ್ದು, ನಾವು ಇರ್ತಕ್ಕಂಥದ್ದು.
ನಾಗರಾಜ್ ಅವ್ರಿಗೆ ನಾಗರಾಜ್
ಆ ಭಾವನೆಗಳನ್ನು ಮೀರಿ ಮಾಡ್ತಕ್ಕಂಥ ಕೆಲಸ ಜನ ವಿರೋಧಿ ಆಗುತ್ತೆ ಅಂತ ತಿಳಿದು ತುಂಬ ಪ್ರಜ್ಞೆಯಿಂದ ನಮ್ಮ ಘನ ಸರ್ಕಾರ ಮತ್ತೊಮ್ಮೆ ಇದನ್ನ ಹೊಸದಾಗಿ ಸಮೀಕ್ಷೆಯನ್ನು ಮಾಡಲಿಕ್ಕೆ ಒಪ್ಪಿಕೊಂಡು ಈಗ ನಿರ್ಧಾರ ಮಾಡಿರ್ತಕ್ಕಂಥದ್ದನ್ನು ಎಲ್ಲರ ಹಾಗೆ ನಾವು ಕೂಡ ತುಂಬ ಹೃದಯದಿಂದ ಪ್ರೀತಿಯಿಂದ ಸ್ವಾಗತ ಮಾಡ್ತೇವೆ. ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಸ್ವಾಮೀಜಿಯವರು ಈಗಾಗಲೇ ಹೇಳಿದ ಹಾಗೆ ನಮ್ಮ ದೇಶದಲ್ಲಿ, ನಮ್ಮ ಪರ್ಟಿಕ್ಯುಲರ್ ಈ ನಾಡಿನಲ್ಲಿ ಏನು 15 ದಿನಗಳ ಕಾಲ ಸಮೀಕ್ಷೆ ಮಾಡಲಿಕ್ಕೆ ಹೊರಟಿದ್ದೀವಲ್ಲ, ಈ 15 ದಿನಗಳ ಕಾಲ ಅದರಲ್ಲಿ ಬಹುಮುಖ್ಯವಾಗಿ 9 ದಿನಗಳು ನವರಾತ್ರಿಯೆಂದೇ ಪ್ರಸಿದ್ಧಿಯಾಗಿ ತಾಯಂದಿರಾದಿಯಾಗಿ ಎಲ್ಲರೂ ಕೂಡ ನವರಾತ್ರಿಯ ವ್ರತಗಳಲ್ಲಿ ಪೂಜೆಗಳಲ್ಲಿ ಮುಳುಗಿರ್ತಕ್ಕಂಥ ದಿನ. ಈ ಭಾಗವೆಷ್ಟೋ ಕರ್ನಾಟಕದ ಇನ್ನುಳಿದ ಭಾಗದಲ್ಲಿ ಕೂಡ ದೇವಿ ಪುರಾಣವನ್ನು ಎಷ್ಟರ ಮಟ್ಟಿಗೆ ಎಷ್ಟು ಶ್ರದ್ಧೆಯಿಂದ ಆಚರಿಸಿ ಸಾವಿರಾರು ಜನ ಅಲ್ಲಿ ಹೋಗ್ತಾರೆ ಅಂತಕ್ಕಂಥ ಗೊತ್ತಿರ್ತಕ್ಕಂಥ. ಒಟ್ಟಾರೆ ರಾಜ್ಯದ ದೃಷ್ಟಿಯಿಂದ ಈ 15 ದಿನಗಳಲ್ಲಿ 9 ದಿನಗಳ ಕಾಲ ಮತ್ತು 10 ದಿನಗಳ ಕಾಲ ನವರಾತ್ರಿಯ ಸಂಭ್ರಮದ ದಿನಗಳಲ್ಲಿ ಎಲ್ಲರೂ ಮುಳುಗಿರುವ ಕಾಲಘಟ್ಟದಲ್ಲಿ ಈ ಒಂದು ಸಮೀಕ್ಷೆಯನ್ನು ಮಾಡಲಿಕ್ಕೆ ಹೊರಟ್ರೆ ಯಾವ ಮಟ್ಟಕ್ಕೆ ಇದು ಪೂರ್ಣ ಫಲಿತಾಂಶವನ್ನು ಕೊಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಒಂದು ಭಾವ. ಎರಡನೇದಾಗಿ 15 ದಿನಗಳಲ್ಲಿ 9 ದಿನಗಳ ಕಾಲ ರಜೆ ಇರುತ್ತೆ ಅನ್ನೋ ಕಾರಣಕ್ಕಾಗಿ ಈಗಾಗಲೇ ಸಾಕಷ್ಟು ಜನ ತಾಯಂದಿರು, ಅಪ್ಪಂದಿರು ಮಕ್ಕಳ ಜೊತೆ ಪ್ರವಾಸ ಮಾಡ್ತಕ್ಕಂಥದ್ದು ಕೂಡ ನಾವು ನೋಡ್ತೇವೆ. ಹಾಗಿದ್ರೆ ಸಮೀಕ್ಷೆಗೆ ಅಂತ ಬಂದ ಸಂದರ್ಭದಲ್ಲಿ ಅವ್ರು ಇರಬೇಕು ಅಂತಕ್ಕಂಥದ್ದು ಬಯಕೆ, ಆದರೆ ರಿಯಾಲಿಟಿ ವಾಸ್ತವವಾಗಿ ಅವರು ಇರಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಮ್ಮೆ ಆ ಸಮಸ್ಯೆಗಳು ಹಿಂದಿನ ರೀತಿಯಲ್ಲಿ ಬಂದದ್ದೇ ಆದರೆ 400-500 ಕೋಟಿ ವೆಚ್ಚದಲ್ಲಿ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಸದುದ್ದೇಶದ ಈ ಸಮೀಕ್ಷೆಗೆ ಮತ್ತೊಮ್ಮೆ ಅರ್ಥಪೂರ್ಣವಾಗಿ ಆಗದೆ ಹೋಗಿದ್ದಾದರೆ ಅದು ಇನ್ನೊಂದು ಮಜಲನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದು ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸಮಯವನ್ನ ಮತ್ತೆ ಇದನ್ನು ಮುಂದೂಡಬೇಕು. ಈಗಾಗಲೇ ಸ್ವಾಮಿಗಳು ಹೇಳಿದ್ರು, ಸುಮಾರು 45 ದಿನಗಳ ಕಾಲ ಮುಂದೂಡಿ ಮತ್ತೆ 15 ದಿನಗಳ ಕಾಲ ಇನ್ನು ಹೆಚ್ಚಿನ ದಿನಗಳನ್ನ ಕೊಟ್ಟು ಸಮಗ್ರವಾಗಿರ್ತಕ್ಕಂಥ ಹೋಲಿಸ್ಟಿಕ್ ಸೆನ್ಸಸ್ ಆಗಬೇಕು ಅಂತಕ್ಕಂಥ ಕೂಗಿಗೆ ಬಹುಶಃ ನಮ್ಮ ರಾಜ್ಯ ಸರ್ಕಾರ ಬೆಲೆಯನ್ನು ಕೊಡುತ್ತೆ, ಗೌರವವನ್ನು ಕೊಡುತ್ತೆ ಅಂತಕ್ಕಂಥ ನಮ್ಮದೊಂದು ಭಾವನೆ. ಇದರ ಜೊತೆಯಲ್ಲಿ ಸ್ವಾಮಿಗಳಿಗಾಗಲೇ ಹೇಳಿದ್ರು, ನಮ್ಮದೊಂದು ಧರ್ಮ, ಒಂದು ಕಮ್ಯುನಿಟಿ, ಇದರಲ್ಲಿ ಒಕ್ಕಲಿಗರ ಜೊತೆಯಲ್ಲಿ ಸುಮಾರು 3-4 ಧರ್ಮಗಳನ್ನ ಅದೇ ರೀತಿ ವಿವಿಧ ಪಂಗಡಗಳಿಗೂ ಕೂಡ ಒಕ್ಕಲಿಗ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್, ಈ ರೀತಿ ಸುಮಾರು 40 ಜೊತೆ ಜೋಡಿಸ್ತಕ್ಕಂಥದ್ದು. ಜೊತೆಗೆ ಜೈನ ಧರ್ಮವನ್ನು ಕೂಡ ನಮ್ಮ ಪಂಗಡಗಳ ಜೊತೆಯಲ್ಲಿ ಸೇರಿಸ್ತಕ್ಕಂಥದ್ದು ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಅಸಮಾಧಾನಕ್ಕೆ, ವೈರುಧ್ಯಕ್ಕೆ ಕಾರಣೀಭೂತವಾಗಿರೋದ್ರಿಂದ ಸಮೀಕ್ಷೆಯನ್ನ ನಾವು ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಮಾಡ್ತಾನೆ ಈ ಎಲ್ಲ ನ್ಯೂನತೆಗಳ ಮಧ್ಯದಲ್ಲಿ ಇದೆಲ್ಲ ನೋಡಿ ಪ್ರಜ್ಞಾವಂತ ಸರ್ಕಾರ ಇದನ್ನ ಪರಿಗಣಿಸಿ ಇದನ್ನ ಮುಂದಕ್ಕೆ ಆಗ್ತಕ್ಕಂಥ ಕಾರ್ಯವನ್ನು ಮಾಡಬೇಕು ಅಂತಕ್ಕಂಥ ಒಕ್ಕಲಿಗರ ಒಂದು ಪ್ರೀತಿಯ ಕರೆ. ಜೊತೆಗೆ ಹೇಳಿದ್ರು, ತೆಲಂಗಾಣದಿಂದ ಹೇಳಿದ್ರು ಸ್ವಾಮಿಗಳು, ಇಂಟರ್ನಲ್ ರಿಸರ್ವೇಷನ್ ಟೈಮ್ನಲ್ಲಿ ಎಷ್ಟು ದಿನಗಳನ್ನ ಕೊಟ್ವಿ ಅಂತ ಹೇಳಿದ್ರು. ಸುಮಾರು 7 ಕೋಟಿ ಜನಸಂಖ್ಯೆಯ ನಾಡಿನಲ್ಲಿ ಸಮಗ್ರವಾದ ವರದಿಯನ್ನು ಸಮೀಕ್ಷೆ ಮಾಡಲಿಕ್ಕೆ ಹೋದಾಗ ಎಷ್ಟು ದಿನಗಳು ಬೇಕಾಗುವುದು ಎಲ್ಲವನ್ನು ಕೂಡ ಮನಗಂಡು ನಾವು ನಮ್ಮ ಭಕ್ತರುಗಳಿಗೆ ಅವೇರ್ನೆಸ್ ಅನ್ನ ಮೂಡಿಸೋದ್ರ ಜೊತೆ ಜೊತೆಯಲ್ಲಿ ಜವಾಬ್ದಾರಿಯುತವಾಗಿರ್ತಕ್ಕಂಥ ಜಾಗವನ್ನ ಗೊತ್ತಿರ್ತಕ್ಕಂಥ ಸಮುದಾಯದ ಬಂಧುಗಳಿಗೆ ಗಮನವನ್ನ ಈ ವಿಚಾರಗಳನ್ನ ತಿಳಿಸಬೇಕಾಗಿರ್ತಕ್ಕಂಥದ್ದು ಆದ್ಯ ಕರ್ತವ್ಯ. ಇವತ್ತು ಅದೇ ಕಾರಣಕ್ಕೋಸ್ಕರ ನಮ್ಮ ಎಲ್ಲ ಜನಪ್ರತಿನಿಧಿಗಳನ್ನ ಕರೆಯಿಸಿ ಅವರಿಗೆ ಮನದಟ್ಟು ಮಾಡ್ತಕ್ಕಂಥ ಕಾರ್ಯವನ್ನು ಇವತ್ತು ಮಾಡಿದ್ದೇವೆ. ಅವರು ಕೂಡ ವಿಚಾರವನ್ನ ತಿಳಿಸಿರೋದ್ರಿಂದ ಅವರೆಲ್ಲರೂ ಕೂಡ ಸಮುದಾಯದ ಮುಖವಾಣಿಗಳು, ಅವರು ಬಿಸ್ನೆಸ್ ಲೈನಲ್ಲಿರೋ, ರಾಜಕಾರಣದಲ್ಲಿರೋ, ಇನ್ನೊಂದು ಕ್ಷೇತ್ರದಲ್ಲಿರೋ ಅವರೆಲ್ಲರೂ ಕೂಡ ಸಮುದಾಯವನ್ನು ಪ್ರತಿನಿಧಿಸ್ತಾ ಇರೋದ್ರಿಂದ ಅವರಿಗೆ ಎಲ್ಲ ವಿಚಾರಗಳನ್ನ ಮನದಟ್ಟು ಮಾಡಿ ಕಳಿಸಿಕೊಟ್ಟಿದ್ದೇವೆ. ಸಮುದಾಯದ ಶಕ್ತಿಯನ್ನು ಪಡೆದವರು ಹೊರಹೊಮ್ಮಿದ್ದಾರೆ. ಆ ಶಕ್ತಿಯನ್ನು ಈ ವಿಚಾರಕ್ಕೆ ತೊಡಗಿಸಬೇಕು ಎಂಬ ನಿಟ್ಟಿನಲ್ಲಿ ಅವರಿಗೆ ಜ್ಞಾನವನ್ನು ಕೊಟ್ಟು ಕಳಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಇಂದು ಆಗಿದೆ. ಇದರ ಜೊತೆಯಲ್ಲಿ ಇದೇ ಸಂದರ್ಭದಲ್ಲಿ ಸಮೀಕ್ಷೆ ಅನಿವಾರ್ಯ ಅನಿವಾರ್ಯ ಅಂತಂದ್ರೆ ನಾವೇ ಒಪ್ಪಿಕೊಂಡು ಪಡ್ಕೊಂಡಿರ್ತಕ್ಕಂಥದ್ದು. ಈ ಗಳಿಗೆಯಲ್ಲಿ ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ನಾವು ಈ ಮುಖಾಂತರ ಈ ಒಟ್ಟು ಕಾರ್ಯಕ್ರಮದ ಜಿಸ್ಟನ್ನು ಹೇಳಬೇಕು ಅಂತಂದ್ರೆ, ಯಾಕಂದ್ರೆ ಇವತ್ತಲ್ಲ ನಾಳೆ ಆಗಲೇಬೇಕಾಗಿರ್ತಕ್ಕಂಥ ಸಮೀಕ್ಷೆ ಆಗಿರೋದ್ರಿಂದ ಇದೇ ಅವಧಿಯಿಂದ ನಾವು ಹೇಳಲಿಕ್ಕೆ ಇಷ್ಟಪಡ್ತಕ್ಕಂಥದ್ದು, ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಸಂಬಂಧಿಸಿದ ಸಾಕಷ್ಟು ಪಂಗಡಗಳು ಇದ್ರೂ ಕೂಡ VOKKALIGA Vokkaliga ಇದೆಯಲ್ಲ, ಇದನ್ನ ಎಲ್ಲರೂ ಕೂಡ ಮಾನ್ಯ ಮಾಡಿರ್ತಕ್ಕಂಥದ್ದು. ಕಾಲಂ 9, 10, 11ರಲ್ಲಿ ಏನೇ ಇದ್ರೂ ಕೂಡ ನಮ್ಮ ಎಲ್ಲ ಸಮುದಾಯದವರು, ಸಮುದಾಯದ ಎಲ್ಲರೂ ಕೂಡ ಸೇರಿ ಒಪ್ಪಿಕೊಂಡಿರ್ತಕ್ಕಂಥದ್ದು ಒಕ್ಕಲಿಗ. ಕೋಡ್ ನಂಬರ್ 1541, 1541, ಇಷ್ಟನ್ನೇ ಬಳಸಬೇಕು ಅಂತಕ್ಕಂಥದ್ದೇ. ಇದರ ಮಧ್ಯದಲ್ಲಿ ಕೆಲವೊಂದು ಪಂಗಡಗಳು ತಮ್ಮ ಇವು ಸ್ವರದ ಒಕ್ಕಲಿಗ VOKKALIGA ಕೆಲವೊಂದು ಕಡೆ ತಮ್ಮ ಅಸ್ಮಿತೆಗೋಸ್ಕರ ಸಣ್ಣ ಸ್ವಲ್ಪ ಕಡಿಮೆ ಸಂಖ್ಯೆ ಇರ್ತಕ್ಕಂಥವರು ನಾನಾ ಕಾರಣಗಳಿಗೋಸ್ಕರ ಆಚರಣೆಗೋಸ್ಕರ ಉಪಪಂಗಡವನ್ನು ಬಳಸ್ಕೊಳ್ಳೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದ್ದಾಗ ಅದನ್ನು ಬೇಕಾದರೆ ಅವರು ಬಳಸ್ಕೊಳ್ಳಿ, ಚಿಂತೆ ಇಲ್ಲ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಕೋಡನ್ನು ಕೂಡ ಇದರಲ್ಲಿ ಕೂಡ ಸಾಕಷ್ಟು ನ್ಯೂನತೆಗಳಿವೆ. ಆ ನ್ಯೂನತೆಗಳನ್ನ ಹೆಚ್ಚು ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಹೋಗದೇನೆ ಸ್ವಾಮಿಗಳು ಹೇಳಿದ್ರು, ಆಯೋಗ ಅಟಾನಮಸ್ ಆಗಿ, it is autonomous statutory body. ಆದ್ರೂ ಕೂಡ ಘನ ಸರ್ಕಾರದ ಗಮನಕ್ಕೆ ಬಾರದೆ ಸಾಕಷ್ಟು ಸಮಸ್ಯೆಗಳು, ನ್ಯೂನತೆಗಳು ಇರ್ತಕ್ಕಂಥದ್ದು ಗಮನಕ್ಕೆ ಬಂದಿರೋದ್ರಿಂದ ಈಗಾದರೂ ಕೂಡ ಅದನ್ನು ಆಮೂಲಾಗ್ರವಾಗಿ ಓದಿ ಚರ್ಚಿಸಿ ಆ ನ್ಯೂನತೆಗಳನ್ನ ಸರಿಪಡಿಸಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇವೆ. ಜೈ ಶ್ರೀರಾಮ್.
ಎಲ್ಲ ಪ್ರಸಾದ ಮತ್ತು ಸನ್ಮಾನ.
ಬೇರೆ ಏನಾದರೂ? ಜಿ, ಈಗಾಗಲೇ ಸ್ವಾಮಿಗಳು ಹೇಳಿದ್ರು, ತೆಲಂಗಾಣದಲ್ಲಿ ಮೋಸ್ಟ್ ಸೈಂಟಿಫಿಕ್ ಸೆನ್ಸಸ್ ಈ ಕಾಲಘಟ್ಟದಲ್ಲಿ ಏನಾದರೂ ಆಗಿದ್ರೆ ನಮ್ಮ ಕಣ್ಣು ಮುಂದೆ ಮೊನ್ನೆ ಮೊನ್ನೆ ಆಗಿರ್ತಕ್ಕಂಥ ತೆಲಂಗಾಣದ ಉದಾಹರಣೆ.
ಜೋರಾಗಿ ಮೈಕ್.
ಅಲ್ಲಿ ಎಷ್ಟು ತಿಂಗಳು ಮಾಡಿದ್ರು? ಕೇವಲ 3.4 ಕೋಟಿಗಿಂತ ಕಡಿಮೆ ಇರ್ತಕ್ಕಂಥ ಜನಸಂಖ್ಯೆಗೆ 60 ದಿನಗಳೇನೋ ಮಾಡಿದ್ರು ಅಂತ ಕೇಳಿದ್ರು, ಹೌದಾ?
ಹೌದು.
3 ತಿಂಗಳು. 3 ತಿಂಗಳು ಮಾಡಿರೋದಾದ್ರೆ using the most scientific advanced technology they have used, but it required 3 months. ನಮಗೆ ಎಷ್ಟು ಬೇಕಾಗಬಹುದು ಅಂತ ನೀವೇ ಯೋಚನೆ ಮಾಡಿ.
ಇಂಗ್ಲೀಷ್ನಲ್ಲಿ ಹೇಳಿ.
ಕೇಂದ್ರ ಸರ್ಕಾರ ಈಗ ಕೇಂದ್ರ ಸರ್ಕಾರದಿಂದ ಈಗಾಗಲೇ ನಾವು ಕೂಡ ಜಾತಿ ಗಣತಿ, ಅಂದ್ರೆ ಜನಗಣತಿ ಜೊತೆ ಜೊತೆಗೆ ಜಾತಿ ಗಣತಿ ಮಾಡ್ತಾರೆ.
ಜಿ,
ರಾಜ್ಯ ಸರ್ಕಾರ ಮಾಡಂಗಿಲ್ಲ ಅನ್ನೋದು ಕೂಡ ಒಂದ್ ಕಡೆ.
ನಮಗೆ ತಿಳಿದು ಬಂದಿರೋ ಪ್ರಕಾರ, as you have mentioned absolutely correct, state government, to my knowledge, please you correct if I am wrong, doesn't have the power to do the caste census. It has the power to do the economic, socio and social service.
Education.
ಹೌದಾ? ಇದನ್ನ ಮಾಡ್ಲಿಕ್ಕೆ ಅವಕಾಶ ಇದೆ. ಈಗ ಒಂದು ವೇಳೆ ಇಲ್ಲ, ನಾವು ಜಾತಿ ಗಣತಿ ಅಂತ ಇದು ಮೆನ್ಷನ್ ಮಾಡ್ತಾ ಇಲ್ಲ ಅನ್ನೋದಾದ್ರೆ, ಇವತ್ತು 2 ತಿಂಗಳೇ ಕೊಟ್ಟು ಮಾಡ್ತಾರೆ, 3 ತಿಂಗಳು ಕೊಟ್ಟು ಮಾಡ್ತಾರೆ, ಬೇರೆ ವಿಚಾರ. ಆ ಮಾಡಿದ ನಂತರದಲ್ಲಿ ನೀವು ಸೋಶಿಯೋ ಎಕನಾಮಿಕ್ ಅಂಡ್ ಎಜುಕೇಶನ್ ಸ್ಟೇಟಸ್ನ ಕೊಡೋಕೆ ಹೊರತು ಇಂತಿಂತಹ ಸಮುದಾಯದ ಜನಸಂಖ್ಯೆ ಇಷ್ಟೊಂದು ಯಾಕೆ ಕೊಡ್ತೀವಿ? ಅದನ್ನು ಹೇಗಿದ್ರು ಇನ್ನೊಂದು ವರ್ಷದಲ್ಲಿ ಕೇಂದ್ರ ಸರ್ಕಾರ ಯೂನಿಯನ್ ಗೌರ್ಮೆಂಟ್ ಮಾಡಲಿಕ್ಕೆ ಹೊರಟಿರೋದ್ರಿಂದ ಆ ಸಂದರ್ಭದಲ್ಲಿ ಆ ಸಂಖ್ಯೆಯನ್ನ ಅಧಿಕೃತ ಅಂತ ಭಾವಿಸಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಅದನ್ನು ಕೂಡ ನೋಡಬೇಕು ಅಂತಕ್ಕಂಥ ಭಾವನೆ.
ಈಗ ಉಪಜಾತಿ.
ಜಾತಿಗಳನ್ನ ನಮೂದು ಮಾಡೋದು ಸಮುದಾಯದಿಂದ ಆಪ್ಷನ್ ಆಗಿ ಕೊಟ್ಟಿದ್ದೀರಾ ಕಡ್ಡಾಯ.
ನಮ್ಮಲ್ಲಿ ನನಗೆ ಉಳಿದ ಸಮುದಾಯಗಳ ಬಗ್ಗೆ ಗೊತ್ತಿಲ್ಲ, because we are talking only about our community of Vokkaliga. 90% of our community, 90%ಗಿಂತ ಹೆಚ್ಚಿನ ನಮ್ಮ ಸಮುದಾಯದವರು ನಾವೇ ಹೇಳಿದ್ರು ಕೂಡ ಉಪಜಾತಿಗಳನ್ನ ಧರಿಸಿ ಅಂತ ನಾವು ಬರ್ಲಿಕ್ಕೆ ಇಲ್ಲ. ಕಾರಣ, ನಾವು ಒಕ್ಕಲಿಗರಷ್ಟೇ ಹೊರತು ನಾನಾ ಕಾರಣಗಳಿಗೋಸ್ಕರ ಮಾಡ್ಕೊಂಡಿದ್ದ ಪೂಜಾ ವಿಧಾನಗಳಿಗೂ ಕೊಡುಕೊಳ್ಳುವ ಕಾರಣಕ್ಕೂ ಬಂದಂತಹ ಕಾರಣಾಂತರದಿಂದ ಬಂದಂತಹ ಉಪಪಂಗಡವನ್ನು ನಾವು ಅದನ್ನು ಒಪ್ಪಲಿಕ್ಕೆ ನಾವು ರೆಡಿ ಇಲ್ಲ. ಈ ರೀತಿ ಮಾಡಲಿಕ್ಕೆ ಹೋಗಿದ್ರೆ ಸಾವಿರಕ್ಕಿಂತ ಹೆಚ್ಚಿನ ಇದಾಗಿರ್ತಕ್ಕಂಥದ್ದು. ಸಣ್ಣ ಪುಟ್ಟ ಆಚರಣೆಗಳಿಂದ ಬಂದಿರತಕ್ಕಂಥ ನಮ್ಮ ಸಮುದಾಯಕ್ಕೆ ಬಂದಂಥ ಉಪಪಂಗಡದ ಹೆಸರನ್ನು ತೆಗೆದುಕೊಳ್ತಕ್ಕಂಥ ಅವಶ್ಯಕತೆ ಕೇವಲ ನಮ್ಮ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಕ್ಕೆ ಮೀಸಲಾಗಿ ಇಟ್ಕೊಳ್ತೀವಿ ಹೊರತು it is not for all these kind of things. ಪ್ರಜ್ಞಾವಂತ ಸರ್ಕಾರ ಒಪ್ಕೊಳ್ಬೇಕು ಅಂತಕ್ಕಂಥ ಆಗ್ರಹ ನಮ್ಮದು. ನೋಡೋಣ, ಇದೇ ಮಾತನ್ನ ಬಂದಂತಹ ನಾಯಕರಿಗೆ ಹೇಳಿ ಕಳಿಸಿದ್ದೇವೆ. ನಾವು ಪಾಸಿಟಿವ್ ಆಗಿದ್ದೇವೆ, ಆಪ್ಟಿಮಿಸ್ಟಿಕ್ ಆಗಿದ್ದೇವೆ.
ಈಗಾಗಲೇ siddaramaiah ಅವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಸಮೀಕ್ಷೆಯನ್ನು ಮುಂದೂಡಲ್ಲ ಅಂತ ಹೇಳಿದ್ದಾರೆ. ತಾವು ಯಾವ ರೀತಿಯಾಗಿ ಒತ್ತಡ ಹಾಕ್ತೀರಿ? ಘೋಷಣೆ ಮಾಡಿದ್ದಾರೆ, ಅದು ಅಧಿಕೃತವಾಗಿ ಪ್ರಕಟಣೆ ಮಾಡಿದ್ದಾರೆ.
ಈಗ ನಾನು ಹೇಳಿದೆ, ಅವರ ಪ್ರಶ್ನೆಗೆ ಉತ್ತರ ಹೇಳ್ತಾರೆ, ಅವರ ನಿಲುವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿದೆ. ನಮ್ಮ ನಿಲುವು ಮತ್ತು ನಮ್ಮ ಆಸೆ ಇದು. ಇದರ ಮಧ್ಯದಲ್ಲಿ ಕೆಲಸ ಮಾಡಬೇಕಾಗಿರ್ತಕ್ಕಂಥವ್ರು ಸಮುದಾಯದ ವಾಯ್ಸ್ ಆಗಿ ಕೆಲಸ ಸರ್ಕಾರದಲ್ಲಿ ಸರ್ಕಾರವನ್ನು ಪ್ರತಿನಿಧಿಸ್ತಾ ಇರ್ತಕ್ಕಂಥವರಾಗಿದ್ದಾರೆ. ಅವರಿಗೆ ಹೇಳ್ಬೇಕಾಗಿರ್ತಕ್ಕಂಥ ಮಾತುಗಳನ್ನು ಹೇಳಿ ಕಳಿಸಿದ್ದಾರೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.